ಜಿಲ್ಲೆಯ ಕುಣಬಿ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಕಳೆದ 20 ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದರೂ ಪ್ರಯೋಜನವಾಗಿಲ್ಲ. ಇದೀಗ ನಮ್ಮೊಂದಿಗೆ ಗೋವಾ ರಾಜ್ಯದ ರಾಜ್ಯಪಾಲರಾದ ರಮೇಶ್ ತವಡ್ಕರ್ ಕೈಜೋಡಿಸಿದ್ದು ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳಿಸಲಿದ್ದೇವೆ ಎಂದು ಕುಣಬಿ ಸಮಾಜ ಸೇವಾ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಸುಭಾಷ್ ಗೌಡ ಹೇಳಿದರು.
ಕಾರವಾರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಣಬಿ ಸಮಾಜವನ್ನು ಪರಿಶಿಷ್ಟ ಜಾತಿಗೆ ಸೇರಿಸುವ ಹಿನ್ನೆಲೆ 2017ರಲ್ಲಿ ಕೇಂದ್ರ ಸರ್ಕಾರಕ್ಕೆ ವರದಿ ಕಳಿಸಿದ್ದೇವೆ. 2018ರಲ್ಲಿ ತಿದ್ದುಪಡಿ ಕೂಡ ಮಾಡಲಾಗಿದೆ. ಆದರೆ ಈವರೆಗೆ ಯಾವುದೇ ಸರ್ಕಾರ ಗಮನಹರಿಸಿಲ್ಲ ಎಂದರು. ಇದೀಗ ನಮ್ಮ ಹೋರಾಟಕ್ಕೆ ನಮ್ಮ ಗೋವಾ ರಾಜ್ಯದ ರಾಜ್ಯಪಾಲ ರಮೇಶ್ ತವಡ್ಕರ್ ಕೈಜೋಡಿಸಿದ್ದಾರೆ ಎಂದರು. ಗ್ರೀನ್ ಇಂಡಿಯಾ ಸಂಸ್ಥೆಯ ನಿರ್ದೇಶಕ ಮಹೇಂದ್ರ ಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರವು ಈ ಬಗ್ಗೆ ಸಂಪೂರ್ಣ ಸಂಶೋಧನೆ ನಡೆಸಿ ಕೇಂದ್ರಕ್ಕೆ ಕಳುಹಿಸಿದ್ದಾರೆ. ಇದಕ್ಕೆ 2019ರಲ್ಲಿಯೇ ಸರ್ಕಾರ ಉತ್ತರ ಕೊಟ್ಟಿದೆ. ಆದರೆ ಸಂವಹನದ ಸಮಸ್ಯೆಯಿಂದ ಸರ್ಕಾರದ ಉತ್ತರ ರಾಜ್ಯಕ್ಕೆ ತಿಳಿದಿಲ್ಲ. ಸರ್ಕಾರದ ಉತ್ತರದಲ್ಲಿ ಈಗಿರುವ ಕುಣಬಿಗಳ ಭಾಷೆ ಬದಲಾಗಿದೆ. ಕುಣಬಿಗಳಲ್ಲಿ ಬುಡಕಟ್ಟು ಎನ್ನುವುದಕ್ಕಿಂತ ಹಿಂದುತ್ವ ಹೆಚ್ಚಾಗಿದೆ ಎಂದು ತಿಳಿಸಿದೆ. ಇದು ಶಿವಮೊಗ್ಗದ ಕುಣಬಿಗಳಲ್ಲಿ ಕಂಡುಬರುತ್ತದೆ. ಆದರೆ ನಿಜವಾದ ಕುಣಬಿಗಳನ್ನು ಅಧ್ಯಯನ ಮಾಡಬೇಕಾದರೆ ಜೋಯಿಡಾ ತಾಲೂಕಿನಲ್ಲಿ ಮಾಡಬೇಕು ಎಂದರು.
ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ನಿಜವಾದ ಪರಿಶಿಷ್ಟ ಜಾತಿಯವರಿಗೆ ಸಂವಿಧಾನಕ್ಕೆ ಮೋಸ, ಅಪಚಾರ ಎಸಗ್ತಾ ಇದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮೊಗವೀರ ಮೊಗೇರರು ಕಳೆದ 30-40 ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆಯ ನೈಜ ಪರಿಶಿಷ್ಟ ಜಾತಿಯವರಿಗೆ ಮೋಸ, ಅನ್ಯಾಯ ಮಾಡ್ತಾ ಇದ್ದಾರೆ. ನಿನ್ನೆ ದಿವಸ JC Prakash ವರದಿ ಅಂತ ಹೇಳಿ ಮುಖ್ಯಮಂತ್ರಿಯವರಿಗೆ ಸಲ್ಲಿಸಿದ್ದಾರೆ. ಈ ವರದಿ ಪೂರ್ವಾಗ್ರತ ಪೀಡಿತವಾಗಿ, ರಾಜಕೀಯ ಪ್ರೇರಿತವಾಗಿ, ಅಸಂವಿಧಾನಾತ್ಮಕವಾಗಿ ರಚಿತವಾಗಿರುವಂತಹ ಒಂದು ವರದಿಯಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುವಂತಹ ಪ್ರವರ್ಗ 1ರಲ್ಲಿ ಬರುವಂತಹ ಮೀನುಗಾರ ಮೊಗೇರರಿಗೆ ಮೀಸಲಾತಿ ಮತ್ತು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ವಿತರಿಸಲು ಒಂದು ಪೂರಕ ವರದಿಯಾಗಿದೆ. ಅವರಿಗೆ ಉತ್ತರ ಕನ್ನಡ ಜಿಲ್ಲಾಡಳಿತ ಅಥವಾ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಿದ್ದೇ ಆದಲ್ಲಿ ನಿಜವಾದಂತಹ ಪರಿಶಿಷ್ಟ ಜಾತಿಗೆ ಸೇರಿರುವಂತಹ ಮುಗ್ರಿ, ಆಗೇರ್, ಕೊರಾರ್, ಜಾಡ್ಮಾಲಿ, ಚಮಗಾರ, ಭಂಗಿ, ಚಲವಾದಿ, ವಡ್ಡರ್ ಆದಿಯಾಗಿ ಎಲ್ಲರೂ ಬೀದಿಗಿಳಿದು ಹೋರಾಟ ಮಾಡುವುದು ಅನಿವಾರ್ಯ.
ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ ಸಿದ್ದಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ LM Gaonkar, Joida taluka ಅಧ್ಯಕ್ಷ ಅಜಿತ್ ಮಿರಾಶಿ, ಯಲ್ಲಾಪುರದ ನಾರಾಯಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್, ಮಾಬ್ಲು ಮುಂಡಲ್ಕರ್, ಪ್ರೇಮಾನಂದ ವೆಳೀಪ್, ಪ್ರಭಾಕರ ವೆಳೀಪ್, ಸಮೀರ್ ವೆಳೀಪ್, ಮಹಾಬಲೇಶ್ವರ ಕುಣಬಿ ಇದ್ದರು. Canara Plus News, Karwar.